ನಮಸ್ಕಾರ ಸ್ನೇಹಿತರೆ, ನಾನು ಅನಿತಾ ನವಲ್ಕಲ್. ಇವತ್ತಿನ ದಿನ ಲಿಂಗಸೂರು ತಾಲೂಕಿನ ಗೌಡೂರು ತಾಂಡದಲ್ಲಿ ಸಂಬಂಧಪಟ್ಟಂಗೆ ಸರಿಸುಮಾರು ಒಂದು ವರ್ಷದಿಂದ ನಮ್ಮ ಎಷ್ಟು ಹಳ್ಳಿ ಬರ್ತವೆ ಯಜಮಾನ್ರೆ?
ಏಳು ಹಳ್ಳಿ ಬರ್ತವೆ.
ಸುಮಾರು 7 ಹಳ್ಳಿ ಸಂಬಂಧಪಟ್ಟ ಹಾಗೆ ಹಾಗೂ ಸುತ್ತಮುತ್ತ ಇರೋ ರೈತರು ಎಷ್ಟು ಸಂಕಷ್ಟದಲ್ಲಿದ್ದಾರೆ ಅಂತೇಳಿ ಇವತ್ತಿನ ದಿನ ತೋರಿಸ್ಕೊಡ್ಬೇಕಾಗಿದೆ ನಾನು. ಸರಿಸುಮಾರು 12 ವರ್ಷದಿಂದ ಕೃಷ್ಣ ಭಾಗ್ಯ ಯೋಜನೆಯಡಿ ಕೆಬಿ ಚಾನಲ್ ಅಲ್ಲಿ ಭೂಮಿ ಕಾಲುವೆಗೋಸ್ಕರ ಭೂಮಿ ಕಳ್ಕೊಂಡಂತ ರೈತರು ಸರಿಸುಮಾರು ಏನಿಲ್ಲ ಅಂದ್ರೆ ಬಹಳಷ್ಟು ಜನ ಇದ್ದಾರೆ. ನಮಗೆ ಇವಾಗ ನಮ್ಮ ಪ್ರಕಾರ ನಮ್ಮ ಜೊತೆಗಿರೋ ಒಂದು 20-25 ಜನ ಮಾತ್ರ. ಆದರೆ ಈ ಥರ ಸಾವಿರಾರು ರೈತರು ಭೂಸ್ವಾಧೀನ ಇಲಾಖೆ ಇವತ್ತಿನ ಏನೋ ರೈತರಿಗೆ ನಿಮಗೆ ಕಳ್ಕೊಂಡ ಭೂಮಿಗೆ ಪರಿಹಾರ ಕೊಡ್ತೀವಿ ಅಂತೇಳಿ 15 ವರ್ಷ 20 ವರ್ಷ ಆದರೂ ಕೂಡ ಸರಿಯಾದ ಪರಿಹಾರ ಕೊಡದೆ ಈಗಾಗಲೇ ಒಂದ್ಸರಿ ಶಾವಂತಗಲ್ಲ ಕೂಡ ಇದೇ ಪರಿಸ್ಥಿತಿ ಬಂದಿತ್ತು. ರಾತ್ರೋರಾತ್ರಿ ತಿರುಗಾಡಿ ಅಲ್ಲೂ ಕೂಡ ಪಾಪ ರೈತರಿಗೆ ಪರಿಹಾರ ಕೊಡ್ಸೋಂಥ ಕೆಲಸ ಕೂಡ ಈ 2 ವರ್ಷದಿಂದ ಆಗಿತ್ತು. ಇವತ್ತು ಮತ್ತಿದೇ ಪರಿಸ್ಥಿತಿ. ಪಾಪ ನನಗೆ ರೈತರು ಬಹಳ ಒಂದು ತಿಂಗಳಿಂದ ಇಲ್ಲ ಈ ಥರ ತೊಂದರೆ ಆಗಿದೆ. ಮೇಲೆ ಸಮಸ್ಯೆ ಆಗಿರೋದಂದ್ರೆ ಪಾಪ ಭೂಮಿ ಕಳ್ಕೊಂಡಂಥ ರೈತರು ಸರಿ ಸುಮಾರು 12 ವರ್ಷದಿಂದ ಈ ಇಲಾಖೆಯವ್ರ ಜೊತೆ ನಮ್ಮ ಭೂಮಿ ಕಳ್ಕೊಂಡಂತಹ ಪರಿಹಾರ ಕೊಡಿ ಪರಿಹಾರ ಕೊಡಿ ಅಂತೇಳಿ ಚಪ್ಪಲಿ ಹರ್ಕೊಂಡು ತಿರುಗಾಡಿದ್ರು ಕೂಡ ಯಾವುದೇ ರೀತಿ ಪರಿಹಾರ ಸಿಕ್ಕಿಲ್ಲ. ಇದಾದ್ಮೇಲೆ ನಮ್ಮ ರೈತರು ಕೊನೆಗೆ ತೆಗೆದುಕೊಂಡಂಥ ನಿರ್ಧಾರ ಇಷ್ಟೇ ಆಯಿತು, ಕಾಲುವೆನೇ ಬಂದ್ ಮಾಡಿಬಿಟ್ರೆ ಆಯಿತು, ನಮಗೆ ನಮ್ಮ ಭೂಮಿದಾದ್ರೆ ಏನಾದರೂ ಪರಿಹಾರ ಸಿಗ್ಬೋದು ಅನ್ನೋದು ಒಂದೇ ಕಾರಣಕ್ಕೆ 3 ವರ್ಷದಿಂದ ಬಂದ್ ಮಾಡೋಕೆ ಪ್ರಯತ್ನ ಮಾಡಿದ್ರು ಕೂಡ ಕೆಳಭಾಗದ ರೈತರು ಪಾಪ ಇಲ್ಲ ದಯವಿಟ್ಟು ನಮಗೋಸ್ಕರ ನೀರು ಬಿಡಿ ಅಂದರೂ ಕೂಡ 3 ವರ್ಷದಿಂದ ಸರಿ ಅಧಿಕಾರಿಗಳು ಇಲ್ಲ ನಿಮಗೆ ಪರಿಹಾರ ಕೊಡ್ತೀವಿ ಪರಿಹಾರ ಕೊಡ್ತೀವಿ ಅಂತ ಹೇಳಿ ಹಾರಿಕೆ ಉತ್ತರ ಕೊಟ್ಕೊಂತ ಕೊಟ್ಕೊಂತ ಕೊನೆಗೆ 3 ವರ್ಷ ಕೂಡ ಯಾವುದೇ ರೀತಿ ಪರಿಹಾರ ಸಿಗದೇ ಇದ್ದಾಗ 1 ವರ್ಷದಿಂದ ಇಲ್ಲ ನಮಗೆ ಇದಾದರೆ ಆಗಂಗಿಲ್ಲ ರೈತರ ಪರಿಸ್ಥಿತಿ. ನಾನು ರೈತ ಅಂತ ಪಾಪ ಆತನು ಭೂಮಿ ಕಳ್ಕೊಂಡಂತ ರೈತ, ಇನ್ನು ಕೆಳಭಾಗದ ರೈತರು ಅವ್ರಿಗೂ ಏನು ಮಾಡೋಕ್ಕಿಲ್ಲ. ಯಾಕಂದ್ರೆ 3 ವರ್ಷ ಅವ್ರು ಆಗಲೇ ಸಮಯ ಕೊಟ್ಬಿಟ್ಟಿದ್ರು, ಇವ್ರಿಗೂ ಏನು ಮಾಡೋಕ್ಕಿಲ್ಲ. ಕೆಳಭಾಗದ ರೈತರು ಏನಿಲ್ಲ ಅಂದ್ರೆ 600 ಎಕರೆಗೆ ನೀರು ಹೋಗ್ಬೇಕು. ಪಾಪ ಈ ರೈತ ತನ್ನ ಕಷ್ಟಕ್ಕೆ ನೀರು ಬಂದ್ ಮಾಡಿಬಿಟ್ಟಿದ್ದಾನೆ. ಅಧಿಕಾರಿಗಳಿಗೆ ಎಷ್ಟು ಸಾರಿ ಮನವಿ ಕೊಟ್ಟರು ಕೂಡ AC ಅವರು DC ಅವರು ಪ್ರತಿಯೊಂದು ಪತ್ರಿಕೆಯಲ್ಲಿ ಹೋರಾಟ ಮಾಡಿದ್ರು ಕೂಡ ಇದುವರೆಗೆ ಆದರೂ ಭೂಮಿ ಕಳ್ಕೊಂಡಂತ ರೈತರಿಗೆ ಅಲ್ಲಿ ಭೂಮಿ ಪರಿಹಾರ ಇಲ್ಲ. ಈ ಕಡೆ ಕೆಳಭಾಗದ ರೈತರಿಗೆ ನೀರಿಲ್ಲಾರ್ದೆ ಬಹಳಷ್ಟು ಸಂಕಷ್ಟ ಅನುಭವಿಸುವಂತ ಪರಿಸ್ಥಿತಿ. ಭತ್ತ, ಜೋಳ, ಶೇಂಗಾ, ತೊಗರಿ ಈ ಥರ ಸಜ್ಜೆ ಹಲವಾರು ಬೆಳೆಗಳು ಬೆಳೀತಾ ಇವತ್ತಿನ ದಿನ ಹೆಂಗಾಗಿದೆ ಅಂದ್ರೆ ಆ ಬೆಳೆ ನಾಶ, ಸಂಪೂರ್ಣ ನಾಶ ಆಗಂತ ಪರಿಸ್ಥಿತಿ ಬಂದಿದೆ. ಇದಕ್ಕೆ ನೇರ ಹೊಣೆ ಈ ಭ್ರಷ್ಟ ನೀರಾವರಿ ಇಲಾಖೆಯ ಅಧಿಕಾರಿಗಳು. ಯಾಕಂದ್ರೆ ಅವ್ರ ಕರ್ತವ್ಯ ಆಗಿತ್ತು ಇವತ್ತು ಭೂಮಿ ಕಳ್ಕೊಂಡಂತ ರೈತರಿಗೆ ಅವತ್ತಿನ ದಿನ ಕಾಲುವೆ ಹಾಕ್ಬೇಕಾದ್ರೆ ಇಲ್ಲಪ್ಪ ನಿಮ್ಗೆ ಪರಿಹಾರ ಕೊಡ್ತೀವಿ, ಅದು ಬರುತ್ತೆ ಇದು ಬರುತ್ತೆ ಅಂತ ಹೇಳಿ ರಮಿಸ್ಬಿಟ್ಟು ಅವತ್ತಿನ ದಿನ ಭೂಮಿ ಕಸ್ಕೊಂಡಂತ ಇವರು ಅದೇ ಜವಾಬ್ದಾರಿ ಭೂಮಿಗೆ ಪರಿಹಾರ ಕೊಡ್ಸೋಲ್ಲಿ ಯಾಕೆ ಇವ್ರು ಆಸಕ್ತಿ ಇರಲ್ಲ ಅನ್ನೋದು ದೊಡ್ಡ ಪ್ರಶ್ನೆ. ಇವತ್ತಿನ ದಿನ ನಾನು ಭೂಮಿ ಕಳ್ಕೊಂಡ ರೈತ ನೀರು ಬಂದ್ ಮಾಡಿದ್ದೇನಂತ ರೈತನ ಮೇಲೆ ಬೇಜಾರಿಲ್ಲ ನನಗೆ. ಯಾಕಂದ್ರೆ ಬಹಳಷ್ಟು ಸಮಯ ಕೊಟ್ಟು ಅವರು ಕಾಲಾವಕಾಶ 12 ವರ್ಷದಿಂದ ತಾಳ್ಮೆಯಿಂದ ಕಾದಿದ್ದನ, ಅದು ಭೂಮಿ ತಾಯಿ ಗುಣ ನಮ್ಮ ರೈತರಲ್ಲಿದೆ ಅಂತ ನಾನು ಖುಷಿ ಪಡ್ತೀನಿ. ಇನ್ನೂ ಒಂದು ನೋವು ಅಂದ್ರೆ ಈ ರೈತರಿಗೆ ಆಗ್ತಾರ ಅನ್ಯಾಯ ಕಂಡು ಒಬ್ರೊಬ್ರಿಗೆ ಜಗಳ ಹಚ್ಚುವಂತ ಕೆಲಸ. ಪುಣ್ಯ ಅಂದ್ರೆ ಭೂಮಿಯಲ್ಲಿ ಇವತ್ತಿನ ದಿನ ಅಗದು ಇದು ಮಾಡೋಂಥ ಕೊಡ್ಲೆ ಆಗಿರ್ಬೋದು, ಹಾರೆ ಆಗಿರ್ಬೋದು, ಅಥವಾ ಸಲಿಕೆ ಆಗಿರ್ಬೋದು, ಆ ತಗೊಂಡು ನಿಂತ್ಕೊಂಡು ಒಬ್ರಿಗೊಬ್ರು ರೈತರು ಜಗಳ ಆಡ್ಬೇಕು ಅಂತ ಪರಿಸ್ಥಿತಿ ತಂದು ಇಟ್ಬಿಟ್ಟಾರ. ಆದ್ರೆ ತಾಳ್ಮೆಯಿಂದ ಕಾದಿದಾರಲ್ಲ, ಅದೇ ದೊಡ್ಡದು. ಆದ್ರೆ ಇದು ಅಧಿಕಾರಿಗಳು ಯಾಕೆ ಅರ್ಥ ಮಾಡ್ಕೊಂತಿಲ್ಲ ಅನ್ನೋದು ನನಗೆ ದೊಡ್ಡ ಪ್ರಶ್ನೆ. ಇನ್ನು ಡಬಲ್ ಅವರು ಯಾವ ಸುರೇಂದ್ರ ರೆಡ್ಡಿ ಅವರು, ಸರ್ ನೀವು ಯಾಕೆ ಇವರು ಇಷ್ಟು ಗಮನ ತಗೊಂಡಿಲ್ಲ? ತಮ್ಮ ಏನ್ ಹೇಳ್ತಾರೆ, ಇಲ್ಲ ನಾವು ಬಂದಿದ್ವಿ ಕಾಲುವೆ ಹತ್ರ ಬಂದ್ವಿ, ಅಟೆಂಡೆನ್ಸ್ ಹಾಕಿ ಹೋದ್ವಿ, ನಮ್ಗೆ ಅದು ಬೇಕಾಗಿಲ್ಲ, ನೀವು ಪರಿಹಾರ ಕೊಟ್ರ ನಮ್ಗೆ ನೀರು ಕೊಟ್ರ ಅದು ಬೇಕು ಮುಖ್ಯ. ಇವತ್ತಿನ ದಿನ ಇವತ್ತು ಎಷ್ಟೊತ್ತಿದ್ರು ನೀರ್ ಬೇಕು.
ಹತ್ರ ಮಾತಾಡಿ ಆ ಫೈಲ್ ತೊಗೊಂಡು ಮೂವ್ ಮಾಡಿದ್ವಿ ಮೇಡಮ್. ಇವ್ರದ್ದು ಏನಾಗಿಬಿಡ್ತು, ಫೈಲ್ ಮೂವ್ ಆಯಿತು, ಮೂವ್ ಆಗಿ ಬಾಗಲಕೋಟೆಗೆ ಹೋಯ್ತು. ಬಾಗಲಕೋಟೆಗೆ ಹೋಗ್ಕೊಂಡು 2 ತಿಂಗಳು ಲೇಟ್ ಆಯ್ತು ಅದು. ಅದು ಅವ್ರು ಅದಾಗಿಂದ ನೆಕ್ಸ್ಟ್ ಅಲ್ಲಿ ಏನೋ ಬೇಡ ನಮ್ಗೆ ಜನರಲ್ ಇದು ಅವಾರ್ಡ್ ತೊಗೊಳಲ್ಲ ನಾವು, ಕನ್ಸಿಡರ್ ಮಾಡ್ರಿ ಅಂತ ಕೇಸಿ ಇವರು ಮನವಿ ಕೊಟ್ರು ಮೇಡಮ್. ಅಲ್ಲಿಂದ ಕನ್ಸಿಡರ್ ಮಾಡ್ಬೇಕಾದ್ರೆ ಮತ್ತೆ ಒಳ್ಳೆ ಫಸ್ಟ್ನಿಂದ ಪ್ರೊಸೀಜರ್ ಮಾಡ್ಬೇಕಂತ ಹೇಳಿದ್ರಿ. ಮತ್ತೆ ತಂದರು ವಾಪೀಸು ತಂದು ಕನ್ಸಿಡರ್ ಮಾಡಿ ಕೇಸಿ ಸೈನ್ ಮಾಡಿಸಿ ಕೊಟ್ಟು ಕಳ್ಸಿದ್ವಿ.
ಯಾವಾಗ ಕಳ್ಸಿದ್ದದು? ಯಾವ ದಿನಾಂಕ, ಯಾವ ವರ್ಷ?
ಇದೇ ವರ್ಷ ಮೇಡಮ್, ಇದೇ ವರ್ಷ.
ಅವ್ರು ಬಂದ್ ಮಾಡಿದ್ದು ಹೋದ ವರ್ಷನೂ ಬಂದ್ ಮಾಡಲ್ಲ, ಒಂದ್ ವರ್ಷ ಮೇಲೆ ಆಯ್ತಲ್ಲ ಈ ಥರ ಬಂದ್ ಮಾಡಿದ್ರೆ ಕತ್ತಿ ಇದು ತೊಂದರೆ
ಒಂದು ವರ್ಷ ಆಯ್ತು ಮೇಡಮ್.
ಇಲ್ಲ ಮೇಡಮ್, ಈಗ ಒಂದು ವರ್ಷ ಅಂದ್ರೆ 3-4 ತಿಂಗಳು ಆಯ್ತು ಮೇಡಮ್.
ಆಕತ್ತ.
ನಾನು ನೀರು ಬಿಟ್ಟೆ 4 ತಿಂಗಳು, ಇದು ಆಗಸ್ಟಿಂದ ಬಿಟ್ಟಿದ್ದೀವಿ.
ಅದಕ್ಕಿಂತ 2023ರಲ್ಲೇ ಇದು ಮಾಡಿತ್ತಲ್ಲ,
ಇಲ್ಲ ಸರ್, ಅದು ಏನಾಗಿತ್ತು, ವಾದ ಬೇರೆನ ಬಂದ್ ಮಾಡಿದತ್ತ.
ಹ್ಞೂ ಹ್ಞೂ ಹ್ಞೂ
ವಾದ ಬೇರೆನ ಬಂದ್ ಮಾಡಿದಾಗ ನಾವು ಎಲ್ಲ ರೈತ
ಮೇಡಮ್, ಇವರು ನಮ್ಮಲ್ಲಿ ಸ್ಥಳೀಯರಿಗೆ ಜಗಳ ಹಚ್ಚಿ ಇಡಕತ್ತಾರ ಇವರು ಅಧಿಕಾರಿಗಳು.
ಅದ ಹೇಳ್ತಾ ಇದೀನಿ. ಇವಾಗ ರೈತರು ರೈತರು ಜಗಳ ಹಚ್ಕೊಟ್ರಿ ಇವಾಗ ಏನ್ ಪುಣ್ಯ ಅಂದ್ರೆ,
ಅದು ಬಿಟ್ಟು ಏನಿಲ್ಲ. ಇವರು ಇವತ್ತು ನೀರು ಬಿಡಿಸ್ಬೇಕು, ನಮ್ಗೆ ಪರಿಹಾರ ಕೊಟ್ಟು ಹೋಗ್ರಿ ನೀವು, ಇಲ್ಲ ಅಂತಂದ್ರೆ ಇಲ್ಲೇ ಇರ್ರಿ ನೀವು.
ಒಂದ್ ನಿಮಿಷ
ಹಾಂ,
ಸರ ಅದು
ಒಂದ್ ನಿಮಿಷ ತಡೀರ.
ನಮ್ಮ
ಒಂದು ನಿಮಿಷ, ಒಂದು ನಿಮಿಷ ಮಾತಾಡ್ತಾರೆ.
ಇವಾಗ
ಸ್ಥಳೀಯರಿಗೆ ಜಗಳ ಹಚ್ಚಿ ಹೋಗತ್ತೀರಿ ನೀವು ಅಷ್ಟೇ ನೀವು.
ಪುಣ್ಯಕ ಕೆಳಭಾಗದ ರೈತರು ಏನಿದ್ದಾರಲ್ಲ, ಇವರು ರೊಚ್ಚಿಗೆದ್ದಿದ್ರು ನೀರ್ ಬೇಕಂತ ಏನಾದ್ರು ಅಪ್ಪಿತಪ್ಪಿ. ಇವಾಗ ಭೂಮಿ ಮೇಲೆ ಬಿತ್ತನೆ ಮಾಡಿರ್ತೀವಲ್ಲ ಬೀಜ, ನಮ್ಮ ಮಕ್ಳ ಸಮಾನ. ಇನ್ನೇನು ಒಣಗ್ಬೇಕಂದ್ರೆ ನಮ್ಮ ಮಕ್ಳಿಗೆ ಕುತ್ತಿ ಕೊಯ್ದಂಗೆ, ಹೌದಾ? ಅಂತ ಪರಿಸ್ಥಿತಿಲಿ ಏನ್ ಮಾಡ್ತಾನೆ ಒಬ್ಬ ತಂದೆ ಆಗ್ಲಿ ತಾಯಿ ಆಗ್ಲಿ, ಏನ್ ಮಾಡ್ತೀವಿ ನಾವು? ಮೊದ್ಲು ನಮ್ಮ ಮಕ್ಳನ್ನ ಬದುಕೋಣಕ್ಕೆ ನಾವು ನೋಡ್ತೀವಿ. ಅದ್ರಂಗೆ ನೀರ್ ಕೊಟ್ರೆ ಸಾಕಪ್ಪ, ಹೆಂಗನಾಗ್ಲಿ ಏನೋ ನಮ್ಮ ಜೀವ ಹೋದ್ರ ಚಿಂತಿಲ್ಲ ಅಂತ ಹೆಚ್ಚು ಕಡಿಮೆ ನೀರ್ ಬಿಟ್ಕೊಳಕ್ ಹೋದ್ರೆ ಉಳಿದ ಭೂಮಿ ಕಳ್ಕೊಂಡ ರೈತರು ಬಿಟ್ಟು ಸುಮ್ಮನೆ ಇರ್ತಿದ್ರೆ, ಕೊಡ್ಲಿ ಬಾಡಿಗೆ ತಗೊಂಡು ಅಲ್ಲಿ ಭೂಮಿಲಿ ಬಿತ್ತನೆ ಮಾಡೋ ಸಾಮಾನ್ ತಗೊಂಡು ಆರೆ ಸಲಕ್ಕೆ ತಗೊಂಡ್ ಬಂದು ಇಲ್ಲಿ ಜಗಳ ಆಡ್ಕೊಂಡು ಕೊಡ್ಬೇಕಾಗಿತ್ತು, ಯಾವ್ದೋ ಒಂದ್ ಜೀವ ಹೋಗ್ಬೇಕಾಗಿತ್ತು. ಪುಣ್ಯಕ್ಕೆ ಆ ಥರ ದುಸ್ಥಿತಿ ಬಂದಿಲ್ಲ ನಮಗ. ನೀವ್ ಏನ್ ಮಾಡಿದ್ರಂತ ಅದು ಆಗೈತಿ ಇದಾಗೈತಿ, ಸ್ವಲ್ಪ ಯಾಕೆ ಸೀರಿಯಸ್ ಆಗಿ ತಗೊಂಡಿಲ್ಲ? ಎಷ್ಟು ಸರಿ ಮನವಿ ಕೊಟ್ಟಿಲ್ಲ, ಎಷ್ಟು ಸರಿ AC ಅವ್ರಿಗೆ ಹೇಳಿಲ್ಲ? ನನಗೆ ಹೇಳಕತ್ತಿ ಒಂದ್ ತಿಂಗಳಾಯ್ತು. ಆಯ್ತು ಬಿಡು ಅಂತ ಇದು ಇಲ್ಲೇನು ಹೋಗೋಣ ಹೋಗೋಣ ಅಂತಂದು ಇವತ್ತು ಪರಿಸ್ಥಿತಿ ಗಂಭೀರ ಇರೋದು ನೋಡಿ ಮೊದ್ಲು ಓಡ್ ಬಂದಿನಿ.
ADC ಅವ್ರ ಜೊತೆ ಮಾತಾಡಿದೆ. ಮೇಡಮ್ ಹೋಗ್ರಿ ಮೇಡಮ್, ನಾವು ಯಾವತ್ತು ಬೇಡ ಅನ್ನೋದಿಲ್ಲ, ಯಾಕಂದ್ರೆ ಮೊದಲು ರೈತರು ನೀರು ಕೊಟ್ಟರು, ನಾವು ನಿಮ್ಮ ಸದಾ ನಿಮ್ಮ ಜೊತೆಗಿರ್ತೇವೆ ಅಂತ ADC ಒಳ್ಳೆ ಸ್ಪಂದನೆ ಕೊಟ್ಟರು ನಮಗೆ. ಅವ್ರಿಗಂತದೇ ಅರ್ಥ ಆಗಿದೆ, ಎಲ್ಲೋರಿಗೂ ಅರ್ಥ ಆಗ್ಯದ, ನಿಮ್ಗೆ ಯಾಕೆ ಅರ್ಥ ಆಗ್ತಾಯಿಲ್ಲ? ಪ್ರತಿನಿತ್ಯ ಇವ್ರು ಜನರ ಜೊತೆ ಜೀವನಾಡಿ ನಿಮ್ದು ಹೌದಾ? ಅವ್ರ ಜೊತೆ ಅವರು ನಾಡಿ ಮಿಡಿತ ಗೊತ್ತಿರ್ತದೆ ನಿಮಗೆ. ಅಂಥದ್ರಲ್ಲಿ ನೀವು ಯಾಕೆ ಅಷ್ಟು ನೆಗ್ಲೆಕ್ಟ್ ಮಾಡಿದ್ರಿ? 4-4 ವರ್ಷ ಆಯ್ತಲ್ಲ, ನೀವೇನು ಮೊನ್ನೆ ಮೊನ್ನೆ ಬಂದಿಲ್ಲ, ಹೊಸ್ದಾಗಂತೂ ಗೊತ್ತಿಲ್ಲ.
4 ವರ್ಷ ಆಯ್ತು ಮೇಡಮ್. ಬಂದರು ನಾನು ಈ ಡಿಸ್ಟ್ರಿಬ್ಯೂಟ್ರಿಗೆ ನಾನು ಇಲ್ಲ ಮೇಡಮ್, ನನ್ನ ನೈಟ್ ಡ್ಯೂಟಿ ನಂದು 7 7A 2 ನಾನು ಮಾಡ್ತಿದ್ದೆ. ಬಟ್ ನಾನು ನೈಟ್ ಪಟ್ರೋಲಿಂಗ್ ಮಾಡ್ತಾ ಇರ್ತೀನಿ ನಾನು. ಈಗ ನೀರು ಯಾಕೆ ಜಾಸ್ತಿ ತೊಂದರೆ ಕಂಟ್ರೋಲ್ ಮಾಡಿ ಮುಂದಕ್ಕೆ ಕಳಿಸ್ತಾ ಇರ್ತೀನಿ. ಇವತ್ತು ಆ್ಯಕ್ಚುಲಿ ಅವರು ಈ ಡಿಸ್ಟ್ರಿಬ್ಯೂಟರ್ ಇಲ್ಲ ಸರ್ ಮೇಡಮ್. ಅವರು ಮೊಹಮ್ಮದ್ ಮೂಸಾ ಅಂತ.
ಯಾರವರು?
ಅವ್ರದ್ದೇನೋ ಹೆಣ್ಮಕ್ಳು ಡೆಲಿವರಿ ಆಗಿದೆ ಅಂತ ಅವ್ರೇನೋ ದಾವಣಗೆರೆಯಲ್ಲಿ ಇದಾರೆ.
ಇವಾಗ ಡೆಲಿವರಿ ಆಗಿರ್ತದೆ, ಅದಕ್ಕಿಂತ ಮುಂಚೆ ಏನು ಮಾಡ್ತಿದ್ರು ಅವರು?
ಪ್ರಯತ್ನ ಮಾಡಿದಾರೆ ಮೇಡಮ್, ಅದು ಕನ್ಸೀವ್ ಅಂತ
ಪ್ರಯತ್ನ ಮಾಡ್ಯಾರ? ಹೋಗ್ಬೇಕಾಗಿತ್ತು. ಒಂದು ವೇಳೆ ಅಲ್ಲಿ ದುಡ್ಡು ಬಂದಿಲ್ಲ, ನಮ್ಮ ಇಲಾಖೆಯವ್ರು ನಾವು ಜವಾಬ್ದಾರಿ ತಗೊಂತೀವಿ ಅಂತೇಳಿ ನೀವು ಜವಾಬ್ದಾರಿ ತಗೊಂಡಿದ್ರೆ ಇವತ್ತು ರೈತರು ನನ್ನ ಹತ್ರ ಬರೋದು ಅವಶ್ಯಕತೆ ಇದ್ದಿಲ್ಲ. ಚಪ್ಪಲಿ ಹರ್ಕೊಂಡು ನಿಮ್ಮ ಆಫೀಸಿಗೆ ಪ್ರತಿನಿತ್ಯ ಅಲ್ದಾಡ ತಪ್ತಿರ್ಲಿಲ್ಲ. ಒಂದು ಸರಿ ಅವ್ರ ಪರಿಸ್ಥಿತಿ ಆಲೋಚನೆ ಮಾಡ್ರಿ, ಯಾಕೆ ಆಲೋಚನೆ ಮಾಡಂಗಿಲ್ಲ ನೀವು? ಎಂಥ ಸಮಸ್ಯೆ ಅದು, ಜಟಿಲ ಸಮಸ್ಯೆ ಅಂತ ಅರ್ಥ ಆಗಂಗಿಲ್ಲ. ನಾಳೆ ಇವತ್ತು 600 ಎಕರೆ ಇಲ್ಲ, ನಾಳೆ 6000 ಎಕರೆ ಇರಂಗಿಲ್ಲ, ಇನ್ನು ನಾಳೆ ಇನ್ನೊಂದ್ ಸ್ವಲ್ಪ ಅನ್ನ ತಿನ್ನಲ್ಲ, ಒಟ್ಟಿಗೆ ಮಣ್ಣು ತಿನ್ಬೇಕಾಗ್ತದೆ ನೀವು. ಯಾಕೆ ಇಷ್ಟು ನೆಗ್ಲೆಕ್ಟ್? ಕರ್ಸ್ರಿ ನಿಮ್ಮ ಮೇಲೆ ಅಧಿಕಾರಿಗಳು. ಇಲ್ಲ ನಾವೆಲ್ಲ ಬೆಂಗಳೂರಲ್ಲಿ ಇದ್ದೀವಂತ. ಇಷ್ಟು ದಿನ ಆಯಪ್ಪ ಏನ್ ಮಾಡಿದ್ರ? ಹೆಸರೇನವ್ರು? ಡಬಲ್ ಹೆಸರು ಸುರೇಂದ್ರ ರೆಡ್ಡಿ ಅವ್ರು ಏನ್ ಮಾಡಿದ್ರು?
ಸುರೇಂದ್ರ ರೆಡ್ಡಿ.
ಅವ್ರು ಎಷ್ಟು ವರ್ಷ ಆಯ್ತು ರೀ ಅವ್ರು ಬರ್ಲ?
ಅವ್ರು ಬಂದು ಒಂದು ವರ್ಷ ಆಯ್ತು.
ಒಂದ್ ವರ್ಷದಿಂದ ಮತ್ತೆ ಸಮಸ್ಯೆ ಆಯ್ತಲ್ಲ, ಗೊತ್ತಾಗಂಗಿಲ್ಲ ಅವ್ರಿಗೆ. ಮೇಲಿನ ಅಧಿಕಾರಿಯಾಗಿ ಹೌದಪ್ಪ ನೀರಿಲ್ಲ ಅಂದ್ರೆ ಹೆಂಗ್ ಬದುಕ್ಬೇಕು ರೈತರು ಅನ್ನೋದು.
ಬಂದಿದ್ವಿ ಮೇಡಮ್, ನಾವು ಸಾಹೇಬ್ರ ಜೋಡಿ ನಾನು ಬಂದಿದ್ದೆ ಲಾಸ್ಟ್.
ಬಂದ್ರೆ ಏನ್ರ ಪ್ರಯೋಜನ? ಬರೀ ಬಂದಿದ್ದು ನೀವು ಬರೋದ್ ಬೇಕಾಗಿಲ್ಲ, ನೀರ್ ತಗೊಂಬರ್ರಿ. ನೀವು ನಿಮ್ಮ ಮಕ ನೋಡಿ ನೋಡಿ ನಮ್ಗೆ ಸಾಕಾಗಿದ್ದು ರೈತರಿಗೆಲ್ಲ. ನಿಮ್ಮ ನೋಡಿ ಏನ್ ಆಗ್ಬೇಕಾಗಿತ್ತು? ನಿಮ್ ಬಂದಲ್ಲಿ ಏನು ಹಾಜರಾಕೋದ್ ಬೇಕಾಗಿಲ್ಲ ನಮಗ, ನೀರ್ ಕೊಡ್ಬೇಕಾಗಿತ್ತು ನೀವು. ಇವತ್ತು ರೈತರಿಗೆ ಅವ್ರಿಗೇನು ಉತ್ತರ ಕೊಡ್ತೀರಿ ಕೊಡ್ರಿ. ಅವ್ರು ಭೂಮಿ ಕಳ್ಕೊಂಡ್ರೆ ಬರ್ತಾರೆ, ಯಾವ ರೀತಿ ನೀವು ಸಮಾಧಾನ ಮಾಡಿ ನೀರ್ ಬಿಟ್ಟು ಹೋಗ್ತೀರಿ ಕೊಡ್ರಿ ನಮ್ಗೆ. ಏನ್ ಹೇಳಿದ್ರು ಎಲ್ಲ ರೈತರು ಪಾಪ ಬಂದಾಗ ಎಲ್ಲ ಅಧಿಕಾರಿ ಕಾಲ್ ಹಿಡ್ಕೊಂಡು ಕಾಲ್ ಹಿಡ್ಕೊಬಾರ್ದಾಗಿತ್ತು, ಕಾಲ್ ಕಟ್ಟಿ ಹಾಕ್ಬೇಕಾಗಿತ್ತು ನೀವಂತ. ನಾನಿದ್ರು ಬೇಸ್ ಕಟ್ಟಿ ಹಾಕ್ತಿದ್ದೆ, ನೀವು ನಿಮ್ಮನ್ನ ಬಿಟ್ಟು ಕಳ್ಸ್ಯಾರ ಅವ್ರು. ದೊಡ್ಡ ತಪ್ಪು ಮಾಡ್ಯಾರ. ಅವತ್ತ ಕಟ್ಟಿ ಹಾಕಿದ್ರೆ ಇವ್ರಿಗೆ ಇವತ್ತಿನ ಪರಿಸ್ಥಿತಿ ಬರ್ತಿದ್ದಿಲ್ಲ. ರಾತ್ರಿ ರಾತ್ರಿ 10-11 ಗಂಟೆಗೆ ಬಂದು ಇಲ್ಲಿಂದ್ರದು. ಯಾಕ್ರಿ ಜೀವ ತಿಂತಾರೆ ರೈತರದು?
ಇದು ವರ್ಷ ಅಲ್ಲ ಸರ್, ಇದು ಆದದ್ದು ಇಲ್ಲಿಗೆ 3 ವರ್ಷ ಆಯ್ತು.
ಸರ್ ಅಗಲತ್ತು ಬರ್ಬೇಕಾಯ್ತು ನೀವು ಕೆನಲ್ ಕಾಣ್ತದ್ರಿ. ಅದು ಎಮ್ಮಿ ಮಕ್ಕದನ ಬೇಸಾದ್ರಿ, ಬ್ರಿಡ್ಜ್ ಮಾಡ್ರಿ ಸರ್, ಇಷ್ಟಿಷ್ಟೇ ಮಾಡ್ಯಾರ. ಮಳಿ ಬಂದಾಗ ಒಂದು ಎಟ್ಟ ಕುಂತಾರ, ದುಡ್ಡು ನಲ್ದ ನಾವು ಹೊಲ್ದಾರ ಒಯ್ಕೋಬೇಕ್ರಿ. ನೀರು ಬಂದು ಹೊಲ್ದಾಗ ಹೋಗ್ಬಿಡ್ತಾರೆ ಕೆನಲ್ ನೀರು. ಕೆನಲೇ ಸರಿಗೆ ಮಾಡಿಲ್ರಿ ಅದು.
ಮೇಡಮ್ ನೀವು
ಮತ್ತೆ ನೀರು ಹೆಂಗಮ್ಮ, ನೀರು ಲಾಸ್ ಆತಾವ ಬಸ್ ಎಷ್ಟು
ಮಾಡಿವಿ ಅಂತ ಅಂತಾರೆ, ಅಷ್ಟು ಸುಲಭವಾಗಿ ಮಾತಾಡ್ತಾರೆ ಅವರು. 6 ತಿಂಗಳ ಮ್ಯಾನೇಜ್ ಮಾಡ್ಯಾರ ಅಂತ, ಈಗ ಮತ್ತೆ 6 ತಿಂಗಳ ಮ್ಯಾನೇಜ್ ನಿಮ್ ತಕ್ ಬರ್ಲಿಲ್ಲ ಅಂದ್ರೆ ಇವ್ರು ಮ್ಯಾನೇಜ್ ಮಾಡಿ ಕಳ್ಸ್ಬಿಡೋರು ಅಷ್ಟೇ.
3 ವರ್ಷ ಆಯ್ತು ಸರ್ ಇದು ಕಿರಿಕಿರಿ ನಡೆದು.
3 ವರ್ಷ ಅವರು ಹೊಲ್ದಾರ್ ಬಂದು ಕೇಸಿ ನಮ್ಗೆ ಇನ್ನೂ ಪರಿಹಾರ ಬಂದಿಲ್ಲ, ಬಂದ್ ಮಾಡ್ತೀವಿ ಅಂದ್ಗಳಿಗೇನ. ಮತ್ತು ಎಲ್ಲಾರನ್ನ ಕರೆಸಿದ್ವಿ ಅನ್ನೋ ದಣಿಯರಿಗೆ ಸ್ವಲ್ಪ ಸಮಾಧಾನ ಹೇಳಿದ್ವಿ. ನೋಡ್ರಿ, ಅವ್ರು ಮಾಡೋ ತಪ್ಪಿಗೆ ನಾವು ಸತ್ತೋತೀವಿ, ಹೆಂಗಾರ ಮಾಡಿ ನೀವು ಸ್ವಲ್ಪ ನಮಗಿದು ಕಣ್ಣು ತೆರೆದ್ರೆ ನಾವು ಉಳ್ಕೊಂತೀವಿ ಅಂತ ಕೇಸಿ ಅನ್ನೋದಕ್ಕೆ 1 ವರ್ಷ ಬಿಟ್ಟು, 2 ವರ್ಷ ಬಿಟ್ಟು, ಎರಡು ವಾದ ಬೇರೆ ಕಟ್ಟಿ ಬಿಡಂಗಿಲ್ಲ ಅಂತ ಕೇಸಿ ಕುಂತು ಎಲ್ಲ ರೈತರ ಮತ್ತೆ ಹೊಲ ಹೋದವರು ಬಂದು ಕುಂದ್ರಲ್ರಿ. ಹೊಲ ಇಲ್ದಾರ ನಾವು ಈಗ ಬೆಳೆ ಬೆಳಿಬೇಕಂದ್ರೆ ನಾವು ನೀರು ಬೇಕಂದ್ರೆ ಈ ರೀತಿಯಾಗಿ ವಾದ ಬೇರೆ ಏನೈತೆ ಅಂದ್ರೆ ಪೂರ ಕಟ್ಟಿ ಮಾಡಿದ್ರು ದಣಿ ಇಲ್ರಿ, ಇದು ಒಂದು ವರ್ಷ ಇರಲಿ, ಮುಂದಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ಬಂದ್ ಮಾಡಿ, ಬಂದನ್ನು ಮಾಡಿಬಿಡು, ಏನು ಮಾಡಿಬಿಡು ಅಂತ ಕಿಸಿ ಹೇಳಿದ್ವಿ. ವಾದ ಬೇರೆ ಎಲ್ಲ ಬಿಟ್ಟರು, ಎಲ್ಲ ಮಾಡ್ಕೊಂಡ್ರು ಬೆಳೆ. ಮತ್ತು ಈ ವರ್ಷ ವರ್ಷ ಹಿಂಗೆ ನೀವು ಹೇಳ್ಕೊಂತ ಹೋದ್ರೆ ನಾವು ಹಂಗೆ ಹೋದಿವಪ್ಪ ಅಂದ್ರೆ ನಮ್ಗೆ ಇನ್ನೂ 14 ವರ್ಷ ಆಯ್ತಪ್ಪ. ಅವ್ರು ಬರಲಿ, ಯಾವ ಮೇಲೆ ಅಧಿಕಾರಿ ಬಂದು ಕೇಸ್ ನಮ್ಗೆ ಪರಿಹಾರ ಕೊಡಲ್ ತನಕ ನಾವು ನೀರು ಬಿಡೋಕೆ ಸಾಧ್ಯನೇ ಇಲ್ಲ ಅಂತ ಕೇಸಿ ಅಂದ್ರೆ ಅವತ್ತು ಎಲ್ಲರೂ ಬಂದಿದ್ರು, ಡಬ್ಲ್ಯೂ ಬಂದಿದ್ರು, AW ಬಂದಿದ್ರು, ಆಮೇಲೆ ಎಲ್ಲರೂ ಬಂದಿದ್ರು. ಎಲ್ಲರೂ ಬಂದ್ರೂ ಹೇಳಿದರು, ಆಯ್ತಪ್ಪ ನಮಗೇನು ನಮ್ಗೆ ಪರಿಹಾರ ಏನು ಕೊಟ್ಟು ಹೋದ್ರಿ ನೀವು ಅದನ್ನು ಕೊಟ್ಟು ಹೋಗ್ರಿ, ಕೊಟ್ಟು ಹೋಗ್ರಿ, ಇಲ್ಲ ಇಷ್ಟೇ ದಿವಸದಾಗ ಮಾಡ್ತೀವಿ ಅನ್ನೋದನ್ನ ಒಂದು ಹೇಳ್ರಿ ಅಂದ್ರೆ ಒಬ್ಬರು ಇದು ಮಾಡೋರು.
ಮೇಡಮ್, ಇದು ಏನು ಆ್ಯಕ್ಚುಲಿ ಆಗಿದ್ದು ಏನಪ್ಪ ಅಂದರೆ 13
ಬಿಟ್ಟಿದ್ದು ಇದಕ್ಕೆ ಭರವಸೆ ಕೊಡ್ತಿರೋ ಇಲ್ಲ ಇನ್ನು ಎಷ್ಟು ದಿನದಲ್ಲಿ ಮಾಡ್ಕೊಡ್ತೀರೋ ಅನ್ನೋದು ಬೇಕು. ಯಾಕಂದ್ರೆ ನೀರು ನಮಗೆ 30ನೇ ತಾರೀಕುವರೆಗೆ ಮಾತ್ರ ನೀರು ಇರ್ತಾವೆ. ಆ 30ರವರೆಗೂ ಕಾದರೆ ಇನ್ನು 10 ದಿನ ನೀರಿಲ್ಲ ನಮಗೆ ರೈತನಿಗೆ. ಹಾಗಾಗಿ ಇವಾಗ ಏನಿದ್ಲು ಈ 3 ದಿನದವರೆಗೆ ನೀರು ಕೊಟ್ಟರೆ ಎಷ್ಟು ಅಲ್ಪ ಸ್ವಲ್ಪ ಬೆಳೆ, ಏನು ಒಳ್ಳೆ ಬೆಳೆ ಬರೋದಿಲ್ಲ, ಕನಿಷ್ಠ ಬೆಳೆ ಬೀಜ ಬಿತ್ತಿದ್ದಾದ್ರೂ ದುಡ್ಡು ವಾಪಸ್ ಬರ್ತಾವ ಅನ್ನೋ ಒಂದೇ ಆಸೆಯಿಂದ ಇವತ್ತಿನ ದಿನ ಈ ರಾತ್ರಿ 10 ಗಂಟೆ ಆದರೂ ಕೂಡ ನಾವು ಇಲ್ಲಿ ಬಂದು ನಿಂತಿದ್ದೀವಿ. ನಮ್ಮ ಜೊತೆ ನೂರಾರು ಜನ ರೈತರು ಇದ್ದಾರೆ. ಈ ರೈತರಿಗೆ ನ್ಯಾಯ ಸಿಗಬೇಕು. ಈ ವಿಚಾರವಾಗಿ ಜಿಲ್ಲಾಧಿಕಾರಿಗಳು ದಯವಿಟ್ಟು ನಮಗೆ ADC ಅವರು ಇವತ್ತು ನಿಜ ಹೇಳಬೇಕಂದ್ರೆ ಇವತ್ತು ಜಿಲ್ಲಾಧಿಕಾರಿಗಳನ್ನ ಭೇಟಿ ಆಗಬೇಕಂತ ಹೋದಾಗ ಅವರು ಸಿಗಲಿಲ್ಲ. ADC ಅವರು ಒಳ್ಳೆ ಸ್ಪಂದನೆ ಕೊಟ್ಟಿದ್ದಾರೆ. ಖಂಡಿತ ನಾನು ಜವಾಬ್ದಾರಿ ತಗೊಂತೀನಿ. ಭೂಮಿ ಕಳ್ಕೊಂಡಂಥ ರೈತನ ಸಂಕಷ್ಟ ನನಗೂ ಅರ್ಥ ಆಗುತ್ತೆ. ಅವರಿಗೆ ಏನು ಬೇಕು ನಾನು ಸಂಪೂರ್ಣ ಬೆಂಬಲಿಸ್ತೀನಿ ಅಂತ ಹೇಳಿ ವಿಶೇಷ ಜಿಲ್ಲಾ DC ಅವ್ರನ್ನ ಮಾತಾಡ್ಬಿಟ್ಟು, ಭೂಸ್ವಾಧೀನ DC ಅವ್ರಿಗೆ ಮಾತಾಡ್ಬಿಟ್ಟು, ಸ್ಪೆಷಲ್ DC ಅವ್ರಿಗೆ ಮಾತಾಡ್ಬಿಟ್ಟು, ಸರ್ ಏನಾಗಿದೆ ಅಂತ ಕೇಳಿದಾಗ ಇಲ್ಲ ಅವ್ರದ್ದು ಅವಾರ್ಡ್ ಆಗಿದೆ, ಇನ್ನೂ 2 ತಿಂಗಳಲ್ಲಿ ದುಡ್ಡು ಬರ್ತಾವಂತನೂ ನಮ್ಗೆ ಭರವಸೆ ಕೊಟ್ಟರು. ಮುಂದಿನ ಮೇಡಮ್ ನಿಮ್ಮ ಜೊತೆ ನಾವು ಸದಾ ಇರ್ತೀವಿ ಜೊತೆಗೆ, ಅದು ಏನು ರೈತ ಭೂಮಿ ಕಳ್ಕೊಂಡಂಥ ರೈತನಿಗೆ ನೀವು ಮಾತು ಕೊಟ್ಟು ಬರ್ರಿ, ನಾವು ಖಂಡಿತ ನಿಮ್ಮ ಜೊತೆಗೆ ಅದು ಅವರಿಗೆ ಪರಿಹಾರ ಬರೋರ್ಗೆ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಒಳ್ಳೆ ಸ್ಪಂದನೆ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ಧನ್ಯವಾದ ಹೇಳಬೇಕು. ಇನ್ನು ಭೂಮಿ ಕಳ್ಕೊಂಡಂಥ ರೈತರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನಾದರೂ ನನ್ನ ಮೇಲೆ ವಿಶ್ವಾಸ ಇಟ್ಟು, ಇಲ್ಲ ಅಧಿಕಾರಿಗಳ ಮೇಲೆ ವಿಶ್ವಾಸ ಇವತ್ತಿನ ದಿನ ಕಳ್ಕೊಂಡಿದ್ದಾರೆ. ಇಲ್ಲಮ್ಮ ಮಗಳೇ, ನಿನ್ನ ಮೇಲೆ ವಿಶ್ವಾಸ ಅದ, ಒಂದು 2ರಿಂದ 3 ತಿಂಗಳ ಕಾಲಾವಕಾಶ ಕೊಡ್ತೀನಿ, ನಿನ್ನ ಜವಾಬ್ದಾರಿ ಅಂತ ಒಪ್ಪಿದ್ರೆ ನೀರು ಬಿಟ್ಟರೆ ಖುಷಿಯಿಂದ ನೀರು ಬಿಡಿಸ್ಕೊಂಡು ಹೋಗ್ತೀನಿ, ಇಲ್ಲಾಂದ್ರೆ ಈ ಅಧಿಕಾರಿಗಳ ಜೊತೆ ಜಗಳ ಮಾಡಿದ್ರೆ ನೀರು ಬಿಡಿಸ್ಕೊತೀನಿ. ಇನ್ನು ಅವ್ರ ಮನೆ ಏನು ಮಾಡ್ತಾರೋ ಈ ಉಳಿದಿದ್ದ ರೈತರ ಜೊತೆ ನಿಮ್ಮ ಜೊತೆ ನಾನು ಸದಾ ಇರ್ತೀನಿ, ಭೂಮಿ ಕಳ್ಕೊಂಡವ್ರ ಜೊತೆ ಅಂತ ಈ ಮೂಲಕ ಹೇಳ್ತಾ ನನಗೆ ಬಹಳಷ್ಟು ನೋವಾಗುತ್ತೆ. ಯಾಕಂದ್ರೆ ಈ ಪರಿಸ್ಥಿತಿ ಯಾವ ರೈತನಿಗೂ ಬರಬಾರ್ದು ಅಂತ ಹೇಳ್ತಾ ಜೈ ಜವಾನ್ ಜೈ ಕಿಸಾನ್, ನಮಸ್ಕಾರ.